ಸುದ್ಗುಂಟೆ ಪಾಳ್ಯ ಜೀವನ್ ಜ್ಯೋತಿ ಕಮ್ಯುನಿಟಿ ಹಾಲ್ನಲ್ಲಿ ಲೋಕಸಭಾ ಚುನಾವಣೆಯ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿರವರು, ಶ್ರೀಮತಿ ಚಾಮುಂಡೇಶ್ವರಿ ರಾಮಲಿಂಗಾರೆಡ್ಡಿರವರು ಮತ್ತು ಕಾರ್ಯಕ್ರಮದ ಕೇಂದ್ರ ಬಿಂದು ಬೆಂಗಳೂರು ದಕ್ಷಿಣ ಲೋಕಸಭಾ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯ ರೆಡ್ಡಿರವರು ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಹಾಗೂ ಇದೇ ಸಂದರ್ಭದಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಸಭೆಯನ್ನ ಯಶಸ್ವಿಗೊಳಿಸಿದರು.
ಬೆಂಗಳೂರು ದಕ್ಷಿಣ ಲೋ ಲೋಕಸಭಾ ಕ್ಷೇತ್ರದ ಕಾರ್ಯಕರ್ತರ ಸಭೆ ಇತ್ತು ಇವತ್ತು. ಈ ಒಂದು ಸಭೆಗೆ ನಮ್ಮ ನಿಮ್ಮ ನೆಚ್ಚಿನ ನಮ್ಮ ಜನಪ್ರಿಯ ಶಾಸಕರಾದ ಸಾರಿಗೆ ಮತ್ತು ಮುಜರಾಯಿ ಸಚಿವರು ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರ ನೇತೃತ್ವದಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಶ್ರೀಮತಿ ಸೌಮ್ಯ ರೆಡ್ಡಿಯವರ ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಸಮಾವೇಶವನ್ನು ಹಮ್ಮಿಕೊಂಡಿದ್ವಿ. ಎರಡು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಜನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಯಾವ ರೀತಿ ನಾವು ಎಲೆಕ್ಷನ್ಗೆ ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಟು ವಾರ್ಡ್ಗಳಲ್ಲಿ ರೂಪುರೇಷೆಗಳನ್ನು ಮಾಡ್ಕೋಬೇಕು, ನಮ್ಮ ಇಡೀ ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಮತಗಳನ್ನು ಕೊಟ್ಟು ಅವ್ರನ್ನ ಜಯಶೀಲನ್ನು ಮಾಡೋದರಲ್ಲಿ ಮುಖ್ಯ ಪಾತ್ರವನ್ನು ವಹಿಸಬೇಕು ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರ ಅಂದ್ಬಿಟ್ಟು. ಯಾಕಂದರೆ ಇದು ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು ಕ್ಷೇತ್ರ. ಸೊ ಆದ್ದರಿಂದ ಈ ಒಂದು ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಮತ ಕೊಡುವಂಥದ್ದಕ್ಕೋಸ್ಕರ ಇವತ್ತು ಕಾರ್ಯಕರ್ತರ ಸಭೆಯನ್ನು ಸಮಾವೇಶವನ್ನು ಮಾಡಿ ಯಾವ ರೀತಿ ನಾವು ಜನ ಈ ಒಂದು ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಶ್ರೀಮತಿ ಸೌಮ್ಯಾರೆಡ್ಡಿಗೆ ರೂಪುರೇಷೆಗಳನ್ನ ಮಾಡ್ಕೋಬೇಕು ಅನ್ನೋದು ದೃಷ್ಟಿಯಿಂದ ಇವತ್ತು ಒಂದು ಕಾರ್ಯಕರ್ತರ ಸಭೆಯನ್ನು ಏರ್ಪಡಿಸಿದ್ವಿ.
ಮುಖ್ಯವಾಗಿ ನಮ್ಮ ರಾಜ್ಯಕ್ಕೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಇನ್ನೂರ ಮೂವತ್ತಾರು ತಾಲೂಕಲ್ಲಿ ಇನ್ನೂರ ಇಪ್ಪತ್ಮೂರು ತಾಲೂಕು ಬರ ಅಂತ ಘೋಷಣೆ ಆಗಿದ್ರು ಕೂಡ ಒಂದು ರೂಪಾಯಿ ಹಣ ಬಿಡುಗಡೆ ಮಾಡಿದಾರ? ಮಾಡಿಲ್ಲ. ಇಲ್ಲ. ಆದ್ರೂ ಕೂಡ ಇಲ್ಲಿನ ಬಿಜೆಪಿ ಮುಖಂಡರು ಬಾಯಿ ಬಿಚ್ಚಿಲ್ಲ. ಆಮೇಲೆ ನಮ್ಮ ರಾಜ್ಯದಿಂದ ನಾಲ್ಕೂವರೆ ಲಕ್ಷ ಕೋಟಿ ಪ್ರತಿ ವರ್ಷ ಟ್ಯಾಕ್ಸ್ ಹೋಗುತ್ತೆ. ನಮಗೆ ವಾಪಸ್ ಬರೋದೆಷ್ಟು? ಕೇವಲ ಐವತ್ತು ಸಾವಿರ ಕೋಟಿ. ಮತ್ತೆ ನಮ್ಮ ತಮಿಳುನಾಡು, ಕೇರಳ, ಆಂಧ್ರ, ತೆಲಂಗಾಣ, ಕರ್ನಾಟಕ ಐದು ರಾಜ್ಯಗಳಿಗೆ ಒಂದು ಲಕ್ಷ ತೊಂಬತ್ತೈದು ಸಾವಿರ ಕೋಟಿ ಅನುದಾನ ಬರುತ್ತೆ. ಉತ್ತರ ಪ್ರದೇಶ ಒಂದಕ್ಕೇನೆ ಒಂದೇ ಒಂದು ರಾಜ್ಯಕ್ಕೆ ಎರಡು ಲಕ್ಷ ಹದಿನೈದು ಸಾವಿರ ಕೋಟಿ ಅವ್ರಿಗೆ ಹೋಗುತ್ತೆ. ತಾರತಮ್ಯ ಆಗ್ತಾ ಇದೆ. ಇವತ್ತು ದಕ್ಷಿಣ ಭಾರತ ಅಂದ್ರೆ ಪರಿಗಣಿಸ್ತಾ ಇದ್ದಾರೆ, ಕರ್ನಾಟಕ ಅಂದ್ರೆ ಲೆಕ್ಕ ಇಟ್ಕೊಂಡಿಲ್ಲ ಕೇಂದ್ರ ಸರ್ಕಾರದವರು. ಇಪ್ಪತ್ತೈದು ಜನ ಎಂ ಪಿಗಳಿದ್ದಾರೆ. ಆ ಎಂ ಪಿಗಳು ಕಟ್ಕೊಂಡು ಏನ್ ಮಾಡೋದು?
ಅದಕ್ಕೆ ಚಿಕ್ಕ ವಯಸ್ಸಿಂದ ನನಗೆ ಪ್ರೋತ್ಸಾಹ, ಒಂದು ಹೆಣ್ಣಾಗಲಿ ಒಂದು ಗಂಡಾಗಲಿ ಗಂಡು ಮಗು ಆಗಲಿ ತಾರತಮ್ಯ ಮಾಡಲಿಲ್ಲ. ನನ್ನನ್ನು ಓದಿಸಿ ಬೆಳೆಸಿ ನೀನು ಆಶೀರ್ವಾದ ಮಾಡಿದಂಥ ನನ್ನ ನಿಜವಾಗ್ಲೂ ನನ್ನ ದೇವರಾದಂಥ ನಮ್ಮ ತಾಯಿ ಚಾಮುಂಡೇಶ್ವರಿಯವರು ಮತ್ತು ನನ್ನ ತಂದೆ ಶ್ರೀ ರಾಮಲಿಂಗಾರೆಡ್ಡಿಯವರು. ಇವತ್ತು ನಾನು ಏನಾಗಿದ್ದೀನೋ ಅವರಿಂದ, ಆಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇಂದ. ಜೂನ್ ನಾಲ್ಕನೇ ತಾರೀಕು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ದಿನ ನಮಗೆ ಗೊತ್ತಾಗತ್ತೆ. ಮೂವತ್ತ್ಮೂರು ವರ್ಷ ಆದಮೇಲೆ ಬೆಂಗಳೂರು ದಕ್ಷಿಣದಿಂದ ಕಾಂಗ್ರೆಸ್ ಸಂಸದೆ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಒಬ್ಬ ಮಹಿಳೆಯನ್ನ ಕಳಿಸಿದ್ದಾರೆ ಅಂತ. ಅದಕ್ಕೆ ನಾನು ನಿಮಗೆ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ಹೇಳಬೇಕು ಅಂತ ನಾನು ಬಯಸ್ತೀನಿ. ಯಾಕೆಂದರೆ ನಾವೆಲ್ಲರೂ ಅಷ್ಟೇ ಇದೇ ರೀತಿ ಪ್ರತಿಯೊಂದು ಕಾರ್ಯಕ್ರಮ ಆಗಿರಲಿ, ಪ್ರೊಟೆಸ್ಟ್ ಆಗಿರಲಿ, ಹಬ್ಬ ಆಗಿರಲಿ, ನಾವು ಈ ರೀತಿ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಈಗ ಇಪ್ಪತ್ತೈದು ದಿನ ನಾವು ಕೆಲಸ ಮಾಡಬೇಕಾಗತ್ತೆ, ತುಂಬ ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ. ಯಾಕಂದರೆ ಐದು ವರ್ಷ ಹಿಂದೆ ಬಂದು ಆ ಎಂ ಪಿ ಬಂದು ಮೋದಿ ಓಟ್ ಹಾಕಿ ಮೋದಿ ಓಟ್ ಹಾಕಿ ಅಂತ ಹೇಳಿದ್ರು. ನಮಗೆ ಕಷ್ಟ ಬಂದರೆ ನಮಗೆ ಮೋದಿ ಅವರು ಫೋನ್ ಮಾಡೋಕ್ಕಾಗತ್ತಾ? ಇಲ್ಲ. ಅದಕ್ಕೆ ಅದಕ್ಕೆ ನಾವು ಪ್ರತಿಯೊಬ್ಬರೂ ಅಷ್ಟೇ, ನಾವು ಹೋಗಿ ಬೀದಿ ಬೀದಿಗೆ ಹೋಗಿ ಒಂದೊಂದು ವೋಟು ಹಂಡ್ರೆಡ್ ಪರ್ಸೆಂಟ್ ಆಶ್ಚರ್ಯ ಆಗ್ಬಿಡ್ಬೇಕು, ಅಯ್ಯೋ ಬಿ ಜೆ ಪಿ ಓಟೆ ಹೋಗ್ಲಿಲ್ವಲ್ಲ ಅಂತ. ಹಾಗಾಗಿ ನಾನು ಎಲ್ರಿಗೂ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೀನಿ.